Praise the Lord. ದೇವರ ಅತಿ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಕರ್ತನು ಉತ್ತಮವಾಗಿರುವಂತಹ ಈ ಸಬ್ಬತ್ ದಿನವನ್ನ ಆಶೀರ್ವದಿಸಿ ಅನುಗ್ರಹಿಸಿಕೊಟ್ಟಿರುವುದಕ್ಕಾಗಿ ನಾವು ದೇವರಿಗೆ ಹೃತ್ಪೂರ್ವಕವಾಗಿ ಕೃತಜ್ಞತೆಯನ್ನು ಸಲ್ಲಿಸೋಣ. ಆಮೆನ್. ಹಲ್ಲೆಲೂಯಾ. ಕರ್ತನ ಬರೋಣ ಹತ್ರ ಆಗಿದೆ ಅಂತ ಎಲ್ಲ ಕಡೆ ಸುದ್ದಿನೂ ಬರ್ತಾ ಇದೆ, ಮತ್ತೆ ಪ್ರಸಂಗಗಳು ಹೆಚ್ಚಾಗ್ತಾ ಇದೆ. ಆದ್ರೆ ಆ ಒಂದು ಬರೋಣಕ್ಕೆ ವ್ಯಕ್ತಿಗಳು ಯಾವ ರೀತಿಯಲ್ಲಿ ಸಿದ್ಧ ಆಗಿದ್ದಾರೆ, ಆಗಿಲ್ಲ ಅನ್ನೋದನ್ನ ನಾವು ಸ್ವಲ್ಪ ನೆನಪು ಮಾಡ್ಕೊಳ್ಳೋಣ. ಆಮೆನ್. ಯಾಕಂತಂದ್ರೆ ಪ್ರತಿಯೊಬ್ಬರಿಗೆ ಒಂದು ವಾಡಿಕೆಯಾಗಿದೆ, ದೇವ್ರು ಬರ್ಲಿ ನೋಡ್ಕೊಳ್ಳೋಣ, ಎಲ್ಲ ಹೇಳ್ತಾ ಇದ್ದಾರೆ, ನೋಡೋಣ, ಅಲಕ್ಷ್ಯವಾಗಿ ಹೋಗ್ತಾ ಇರುವಂತ ಕಾರ್ಯಗಳು ಹೆಚ್ಚಾಗಿ ನಡೀತಾ ಇದೆ ಹೊರತು ಯಾರಿಗೆ ಒಂದು ಆಸಕ್ತಿ ಅನ್ನೋದಿಲ್ಲ. ಆ ಬರೋಣಕ್ಕೆ ಯಾವ ರೀತಿಯಲ್ಲಿ ಸಿದ್ಧ ಆಗ್ಬೇಕು, ಸಿದ್ಧ ಪಡಿಸ್ಬೇಕು, ಮತ್ತೊಬ್ಬನ ಎಚ್ಚರಿಕೆ ಕೊಡಬೇಕು ಅನ್ನೋದು ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಜಲಪ್ರಳಯ ಸಮಯದಲ್ಲೂ ಸಹ ನೋಹ ಎಲ್ಲಾ ಜನರಿಗೂ ಹೋಗಿ ಹೇಳ್ಬೇಕಾದ್ರೂ ಯಾರು ನೋಹನ ಮಾತನ್ನ ಕೇಳಿಲ್ಲ, ತಾತ್ಸಾರ ಮಾಡಿದ್ರು. ಜಲಪ್ರಳಯ ಬರುತ್ತೆ, ಪ್ರಪಂಚ ನಾಶ ಆಗುತ್ತೆ, ಯಾರು ಉಳಿಯಲ್ಲ. ಆದ್ರೆ ದೇವರು ನನ್ನ ಹತ್ರ ಹೇಳಿದರೆ ನಾವೇನ ಕಟ್ಟು, ನಿನ್ ಮಾತು ಕೇಳಿ ಬರುವಂತ ವ್ಯಕ್ತಿಗಳನ್ನ ಸೇರಿಸ್ಕೋ, ಪ್ರಾಣಿಗಳನ್ನ ಸೇರಿಸ್ಕೋ ಅಂತ, ಅದಕ್ಕೆ ನಿಮ್ಮನ್ನ ಕರಿತಾ ಇದ್ದೀನಿ, ಬನ್ನಿ ನಾವೇ ಅಲ್ಲಿ ಸೇರ್ಕೊಳ್ಳಿ ಅಂತ ಹೇಳೋದಾದ್ರೂ ಯಾರು ನಾವೇ ಒಳಗಡೆ ಸೇರಕ್ಕೆ ಇಷ್ಟಪಟ್ಟಿಲ್ಲ. ನೋಹನ ಮಾತನ್ನ ತಾತ್ಸಾರ ಮಾಡಿದ್ರು. ಆ ತಾತ್ಸಾರ ಮಾಡಿದ ಕಾರಣ ದೇವರು ತನ್ನ ಕೈಯಿಂದ ಸೃಷ್ಟಿ ಮಾಡಿದಂತ ಪ್ರತಿಯೊಂದು ಪ್ರಾಣಿಗಳನ್ನ, ಮನುಷ್ಯರನ್ನ ನಾಶ ಮಾಡಬೇಕು ಅನ್ನುವಂತ ಸಮಯದಲ್ಲೇ ನೋಹನನ್ನ ಕಂಡುಕೊಂಡಿತ್ತು. ನೋಹ ಕುಟುಂಬ ಒಂದು. ನೋಹ ನಂಬಿಕಸ್ಥನಾಗಿದ್ದ ಕಾರಣ, ಯಥಾರ್ಥವಾಗಿದ್ದ ಕಾರಣ, ಭಯಭಕ್ತಿಯಿಂದ ಕಾಣಿದ ಕಾರಣ ಆ ಕುಟುಂಬವನ್ನ ಆಯ್ಕೆ ಮಾಡ್ಕೊಂಡ್ರು. ಆಯ್ಕೆ ಮಾಡ್ಕೊಂಡಿದ ತಕ್ಷಣ, ಯಾಕಂದ್ರೆ ದೇವರು ನಂಬಿಕಸ್ಥನಾದ ದೇವರು, ಆತನು ಮಾಡುವಂತ ಕಾರ್ಯಗಳು ಶಾಶ್ವತವಾಗಿ ನೆಲೆಗೊಳ್ಳುತ್ತೆ. ಮಾತು ಕೊಟ್ಟ ಮೇಲೆ ಮಾತನ್ನ ಉಳಿಸಿಕೊಳ್ಳುವಂತ ದೇವರಾಗಿರೋದ್ರಿಂದ ತನ್ನ ಕೈಯಿಂದ ಸೃಷ್ಟಿ ಮಾಡಿರೋದನ್ನ ಎಲ್ಲಾನು ನಷ್ಟ ಮಾಡೋದಾದ್ರೆ ನಾಳೆ ದಿನ ನನ್ನ ಹೆಸರು ಹೇಳುವಂತ ವ್ಯಕ್ತಿಗಳು ಯಾರಿರ್ತಾರೆ, ಪ್ರಪಂಚ ಹೇಗಿರುತ್ತೆ ಅನ್ನೋ ಒಂದು ಆಲೋಚನೆ ಮಾಡುವಾಗ ತುಂಬಾ ದುಃಖಪಟ್ಟು ಯೋಚನೆ ಮಾಡ್ಬೇಕಾದ್ರೆ ನೋಹ ಸಿಕ್ಕದ. ನೋಹನ ಹತ್ರ ಮಾತಾಡಿ ಹೇಳಿದ್ರು, ನಾನು ಜಲಪ್ರಳಯನ ಬರಮಾಡಿ ಜನರನ್ನ ನಾಶ ಮಾಡ್ತೀನಿ. ಯಾಕೆ ಅಂತಂದ್ರೆ ಅವರು ನನಗೆ ವಿರುದ್ಧವಾಗಿ ನಡ್ಕೊಳ್ತಾ ಇದ್ದಾರೆ, ಪಾಪವನ್ನ ಮಾಡ್ತಾ ಇದ್ದಾರೆ, ನನಗೆ ವಿರುದ್ಧವಾಗಿ ಹೋಗ್ತಾ ಇದ್ದಾರೆ, ನನ್ನ ಮಾತನ್ನ ಯಾರು ಕೇಳ್ತಾ ಇಲ್ಲ, ಅದಕ್ಕೆ ನನ್ನ ಕೈಯಿಂದ ಮಾಡಿರೋದ್ರಿಂದ ನಾನೇ ಅವ್ರನ್ನ ನಾಶ ಮಾಡ್ಬೇಕು ಅಂತ ಇದ್ದೀನಿ. ಆದರೆ ಹುಡುಕಾಡ್ಬೇಕಾದ್ರೆ ನೀನೊಬ್ಬನೇ ನನಗೆ ಸಿಕ್ಕಿದ್ದು ನಂಬಿಗಸ್ತನಾಗಿರೋದ್ರಿಂದ ಅದಕ್ಕೆ ನಿನ್ನ ಮಾತನ್ನ ಕೇಳುವಂತ ವ್ಯಕ್ತಿಗಳನ್ನ ನಾನು ಬದುಕಿಸುತ್ತೇನೆ, ನಿನ್ನ ಮಾತಿಗೆ ವಿಧೇಯರಾಗೋರನ್ನ ನಾನು ಬದುಕಿಸ್ತೀನಿ, ಕರ್ಕೋ ಅಂತ ಹೇಳಿದವಾಗ ನೋಹ ತಂದೆಯಾದ ದೇವರು ಹೇಳುವಂತ ಪ್ರತಿಯೊಂದು ಮಾತುಗಳನ್ನ ಕೇಳ್ತಾ ಇದ್ದ. ಕೇಳಿದ ಮೇಲೆ ನಾವೇನ ಯಾವ ರೀತಿಯಲ್ಲಿ ಕಟ್ಟಬೇಕು ಅನ್ನೋದನ್ನು ಸಹ ತಿಳಿಸ್ಕೊಟ್ರು. ಅದೇ ರೀತಿಯಲ್ಲಿ ನಾವೇನ ಅವನು ನಿರ್ಮಿಸ್ದ.
ಕರೆದ, ಆದ್ರೆ ಯಾರೂನು ಆ ನಾವಿ ಒಳಗಡೆ ಸೇರೋದಕ್ಕೆ ಇಷ್ಟಪಟ್ಟಿಲ್ಲ. ಯಾಕಂತಂದ್ರೆ ಪ್ರತಿಯೊಬ್ಬರು ನಾವು ಹೊಸ ಒಡಂಬಡಿಕೆಯಲ್ಲಿ ನೋಡ್ತೀವಿ, ಯಜಮಾನ ಊಟಕ್ಕೆ ಕರೆಯುವಾಗ, ಒಂದು ಮದುವೆ ಊಟಕ್ಕೆ ಕರೆಯುವಾಗ ಹೋಗಿ ಎಲ್ಲ ವ್ಯಕ್ತಿಗಳನ್ನ ಕರ್ಕೊಂಬನ್ನಿ, ಆದಿ ಬೀದಿಗಳಿಗೆ ಹೋಗಿ ಎಷ್ಟು ಜನ ಸಿಗ್ತಾರೋ ಅಷ್ಟು ಜನನ ಕರ್ಕೊಂಬನ್ನಿ, ನನ್ನ ಊಟವನ್ನ ಅವರು ಬಡಿಸೋದಿಕ್ಕಿದ್ದಾರೆ, ತಿನ್ಲಿ ಅಂತ ಕರೆಯುವಾಗ ಪ್ರತಿಯೊಬ್ಬರು ಒಂದೊಂದು ನೆಪವನ್ನ ಹೇಳಿದ್ರು. ಪ್ರತಿಯೊಬ್ರು ಒಂದೊಂದು ನೆಪಗಳನ್ನ ಹೇಳಿದ್ರು. ಒಬ್ಬ ಹೇಳ್ದ, ನಾನು ಎತ್ತುಗಳನ್ನ ಮೇಯಿಸ್ಬೇಕು, ಹೊಲದಲ್ಲಿ ನಾನು ಇದ್ದೀನಿ, ಎತ್ತುಗಳನ್ನ ಮೇಯಿಸ್ತಾ ಇದ್ದೀನಿ, ನಾನು ಬರೋದಕ್ಕೆ ಆಗಲ್ಲ ಅಂತ. ಒಬ್ಬ ಹೇಳ್ದ, ನಾನು ಮದ್ವೆ ಆಗಿದ್ದೀನಿ, ನಾನು ಇವಾಗ ನಾನು ಬರಕ್ಕಾಗಲ್ಲ. ಒಬ್ಬ ಹೇಳ್ದ, ನನಗೆ ಒಂದ್ ಸ್ವಲ್ಪ ಕೆಲಸ ಇದೆ, ನಾನು ಬರಕ್ಕಾಗಲ್ಲ. ಪ್ರತಿಯೊಬ್ರು ಒಂದೊಂದು ಮಾತುಗಳನ್ನ ಹೇಳಿ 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 ಯಾರು ಅಲ್ಲಿಗೆ ಊಟಕ್ಕೆ ಹೋಗ್ಲೇ ಇಲ್ಲ. ಪ್ರತಿಯೊಬ್ಬರಿಗೂ ಒಂದು ನಿರಾಸಾಗಿ ಬಂದು ದೇವದೂತರೆಲ್ಲ ಹೇಳಿದ್ರು, ಅಪ್ಪ ಯಜಮಾನ್ನೇ ನೀನು ಹೋಗಿ ಕರಿ ಅಂತ ಹೇಳ್ದೆ, ನಾನು ಹೋಗಿ ಎಲ್ಲಾರನ್ನೂ ಕರೆದೆ, ಬಾರು ಯಜಮಾನ್ರು ಒಳ್ಳೆ ಊಟನ ಸಿದ್ಧ ಮಾಡಿಟ್ಟಿದ್ದಾರೆ, ನಾವು ಊಟ ಮಾಡೋಣ ಬಂದ್ರು ಅಂತ ಕರೆದ್ರೆ ಎಲ್ಲಾರು ಒಂದೊಂದು ವಿಷಯನ ಹೇಳಿದ್ರು. ಎಲ್ಲ ಪ್ರತಿಯೊಬ್ರು ಒಂದೊಂದು ಹೇಳಿದ್ರು, ನನ್ಗೆ ಬರಕ್ಕಾಗಲ್ಲ ಬರಕ್ಕಾಗಲ್ಲ ಅಂತ ಅವ್ರವ್ರ ವಿಷಯಗಳನ್ನ ಎತ್ತಿ ಹೇಳ್ಕೊಂಡ್ರು. ನೋಡಿ ಎಂತ ಒಂದು ಸಂದರ್ಭ, ಒಂದು ಸಮಯ, ಅನುಕೂಲತೆ ಅನಾನುಕೂಲತೆ, ಮನುಷ್ಯನ ಮನಸ್ಸು ಯಾವ ರೀತಿಯಲ್ಲಿ ಬದಲಾವಣೆ ಆಗುತ್ತೆ ಅನ್ನೋದನ್ನ ಅಲ್ಲಿ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಊಟ ತಯಾರಾಗಿರೋದನ್ನ ತಿನ್ನು ಬನ್ನಿ ಅಂತ ಕರೆಯುವಾಗ್ಲೇನೆ ಅವ್ರಿಗೆ ಬರೋದಕ್ಕೆ ಸಮಯ ಇಲ್ಲ. ಸಿದ್ಧ ಆಗಿರೋದು, ನೀನೇನು ಕೊಡಕ್ ಹೋಗ್ಬೇಡಪ್ಪ, ನಿನ್ಗೆ ಬೇಕಾಗಿರುವಂತ ಒಳ್ಳೆ ಊಟನ ನಾನು ನಿನ್ಗೋಸ್ಕರ ತಯಾರು ಮಾಡಿದ್ದೀನಿ, ನೀನ್ ಬಂದು ತಿನ್ನು ಅಂತ ಹೇಳುವಂತ ಒಂದು ವ್ಯಕ್ತಿ ಕರೆಯುವಾಗ ಆ ಊಟಕ್ಕೆ ಹೋಗೋದಕ್ಕೆ ಅರ್ಹತೆ ಇಲ್ಲದೆ, ಯೋಗ್ಯತೆ ಇಲ್ಲದೆ ತನ್ನ ವಿಷಯನೇ ಹೆಚ್ಚಾಯಿತು, ನಾನು ಮಾಡುವಂತ ಕಾರ್ಯನೇ ಹೆಚ್ಚಾಯ್ತು, ನಾನಿರುವಂತ ಕಾರ್ಯನೇ ಹೆಚ್ಚಾಯ್ತು ಹೇಳಿ ತಾತ್ಸಾರ ಮಾಡಿರುವಂತದ್ದು. ಇವತ್ತು ಅದೇ ಅಲ್ವಾ, ಒಂದು ಕೂಟಗಳಿರ್ಬೇಕಾದ್ರೆ, ಒಂದು ಸಬ್ಬತ್ತಿನ ಇರ್ಬೇಕಾದ್ರೆ ತಾತ್ಸಾರದ ಮನೋಭಾವನೆ, ಅಲಕ್ಷ್ಯ. ಇವತ್ತು ಎಲ್ಲಾರ್ಗು ಕೆಲಸ ಹೆಚ್ಚಾಗುತ್ತೆ, ಮದುವೆ ಹೆಚ್ಚಾಗುತ್ತೆ, ಸಂಭ್ರಮ ಹೆಚ್ಚಾಗುತ್ತೆ, ಮಾಡುವಂತ ಕೆಲಸ ಕಾರ್ಯಗಳು ಹೆಚ್ಚಾಗುತ್ತೆ, ಪ್ರತಿಯೊಂದು ಹೆಚ್ಚಾಗುತ್ತೆ ಹೊರತು ಯಾವುದೇ ಕಾರಣಕ್ಕೂ ದೇವರು ಕೊಡುವಂತ ಮನ್ನವನ್ನ, ದೇವರು ಕೊಡುವಂತ ವಾಕ್ಯ ಯಾರಿಗೂ ಹೆಚ್ಚಾಗ್ತಾ ಇಲ್ಲ. ಎಲ್ಲರಿಗೂ ಒಂದು ಬಿಡುಗಡೆ ಬೇಕು, ಆದ್ರೆ ದೇವ್ರ ವಾಕ್ಯ ಬೇಡ. ಏಸಪ್ಪನ ಪ್ರೀತಿ ಬೇಕು, ಆದ್ರೆ ಏಸಪ್ಪನ ಮೇಲೆ ನಂಬಿಕೆ ಇಡೋದಕ್ಕೆ ಇಷ್ಟ ಆಗಲ್ಲ, ಆಗಲ್ಲ. ಎಲ್ಲಾರು ಏನ್ ಮಾಡ್ತಾ ಇದ್ದಾರೆ? ಬರಲ್ಲ. ಬರೀ ಬಾಯಿನಿಂದ ಪ್ರೀತಿ, ಒಳಗಡೆ ನಂಬಿಕೆ ಅನ್ನೋದು ಹುಟ್ಟು ಬಂದಿಲ್ಲ. ಯಾವಾಗ ನಂಬಿಕೆ ಒಳಗಡೆ ಹುಟ್ಟಿ ಬರುತ್ತೋ ಆಗ ಪ್ರೀತಿ ಅಧಿಕವಾಗುತ್ತೆ. ಆ ಪ್ರೀತಿಯಲ್ಲಿ ಪ್ರತಿಯೊಂದನ್ನು ತ್ಯಾಗ ಮಾಡೋದಕ್ಕೆ ಸಿದ್ಧ ಆಗುತ್ತೆ. ಆಮೇಲೆ ಅಲ್ಲೆಲೂಯ್ಯ. ಇಲ್ಲಿ ಯಾರನ್ನೇ ಕರೆದೇನೋ ಬರೋದಕ್ಕೆ ಇಷ್ಟ ಆಗ್ತಾ ಇಲ್ಲ. ಇಷ್ಟ ಬಂದಂಗ್ ಬರೋದು, ಇಷ್ಟ ಬಂದಂಗ್ ಹೋಗೋದು. ಯಾರ್ ಕೇಳ್ಬೇಕು, ಯಾರು ಹೇಳ್ಬೇಕು? ನನ್ನ ಇಷ್ಟ, ನನ್ ದಾರಿ, ನನ್ ಮಾರ್ಗ. ಮನೇಲೂ ಅದೇ ಅಲ್ವಾ? ಗಂಡ ಹೇಳಿದ್ರೆ ಕೇಳೋದು, ಇಲ್ಲಾಂದ್ರೆ ಬಿಡೋದು. ಇಷ್ಟ ಆದ್ರೆ ಕೇಳೋದು, ಇಲ್ಲಾಂದ್ರೆ ಬಿಡೋದು. ಹೆಂಡತಿ ಹೇಳಿದ್ರೆ ಕೇಳೋದು, ಇಲ್ಲಾಂದ್ರೆ ಬಿಡೋದು. ಮಕ್ಳು ಹೇಳ್ದಂಗೆ ಕೇಳೋದು. ನೀನ್ ಹೇಳಿದ್ರೆ ಹೇಳು, ಕೇಳಿದ್ರೆ ಕೇಳು, ನನಗೆ ಇಷ್ಟ ಆದ್ರೆ ಅನ್ಸರ್ಸ್ತೀನಿ, ಇಲ್ಲ ಅಂತಂದ್ರೆ ಮುಚ್ಕೊಂಡಿರ್ತೀನಿ. ಎಲ್ಲಾರು ಅದೇ ಮಾಡೋದು. ಮನೇಲಿ ಏನೋ ಕೆಲಸಗಳು ಮಾಡ್ತಾರೋ ಅದನ್ನೇನೋ ಸಭೆಯಲ್ಲೂ ಸಹ ಮಾಡೋದು, ದೇವ್ರ ಸನ್ನಿಧಿಯಲ್ಲೂ ಸಹ ಮಾಡುವಂಥದ್ದು. ಮನೇಲಿ ಯಾವ ರೀತಿಯಲ್ಲಿ ನಟನೆ ಮಾಡ್ತೀವೋ ಸಭೆಯಲ್ಲೂ ಅದೇ ನಟನೆ ಮಾಡೋದಾದ್ರೆ ದೇವ್ರು ಇಷ್ಟಪಡ್ತಾರ? ಯಾವುದೇ ಕಾರಣಕ್ಕೂ ಇಷ್ಟ ಪಡಲ್ಲ. ಇಲ್ಲಿ ಎಲ್ಲ ಏನಾಯ್ತು? ಕರೀಬೇಕಾದ್ರೆ ತಾತ್ಸಾರ ಮನೋಭಾವನೆ. ಇವತ್ತು ಬರೋಣ ಆಗ್ತಾ ಇದೆ ಅಂದ್ರೇನು? ಏನಾಗ್ತಾ ಇದೆ? ಅವ್ರವ್ರ ಕೆಲಸದಲ್ಲೇ ಹಣ ಯಾವ ತರ ಸಂಪಾದನೆ ಮಾಡ್ಬೇಕು, ಮನೆ ಯಾವ ತರ ಕಟ್ಟಬೇಕು, ಯಾವ ರೀತಿಯಲ್ಲಿ ಕೆಲ್ಸಕ್ಕೆ ಹೋಗ್ಬೇಕು, ಯಾವ ರೀತಿಯಲ್ಲಿ ಮದುವೆಗೆ ಸಿದ್ಧ ಆಗ್ಬೇಕು, ಯಾವ ರೀತಿಯಲ್ಲಿ ಏನಕ್ಕೆ, ಯಾವ ರೀತಿಯಲ್ಲಿ ಏನ್ ತಗೊಬೇಕು, ಏನ್ ಮಾಡ್ಬೇಕು, ಇದೇ ವಿಚಾರ ಹೊತ್ತು ಯಾವುದೇ ಕಾರಣಕ್ಕೂ ಒಂದು ಬಾರಿ ಚಿಂತೆ ಮಾಡಲ್ಲ. ನಾನು ಸತ್ರೆ ನಾನು ಎಲ್ಲಿಗೆ ಹೋಗ್ತೀನಿ? ಟೈಮ್ ಇಲ್ಲ, ಬಿಸಿ ಬಿಸಿ. ಯಾಕೆ ವಾಕ್ಯ ಓದ್ಬೇಕು ಅಂದ್ರೆ ಬಿಸಿ, ಪ್ರಾರ್ಥನೆ ಮಾಡ್ಬೇಕಂದ್ರೆ ಬಿಸಿ, ಏನ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಎಷ್ಟು ಇದ್ರಲ್ಲಿ ಇದ್ದೀನಿ ಗೊತ್ತಾ, ನಾನು ಯಾವ ತರ ಇದ್ದೀನಿ ಗೊತ್ತಾ, ನನಗೆ ನಿಮ್ಗೆ ಗೊತ್ತಿಲ್ಲ ನನ್ನ ಸಮಸ್ಯೆ, ನನ್ನ ಸಮಸ್ಯೆ. ಎಸ್, ಈ ಶರೀರದಲ್ಲಿ ಬಿಸಿ ಇರೋವರೆಗೂ, ರಕ್ತ ಬಿಸಿ ಇರೋವರೆಗೂ ನೀನು ಓಡಾಡೇ ಓಡಾಡ್ತೀಯ, ಮಾಡೇ ಮಾಡ್ತೀಯ. ನೀನ್ ಸುಮ್ನೆ ಕುತ್ಕೊಳ್ಳೋದಕ್ಕಾಗಲ್ಲ, ವ್ಯರ್ಥವಾಗಿ ನೀನು ಮುಂದೆ ಹೋಗೋದಕ್ಕಾಗಲ್ಲ. ಏನೇ ಒಂದು ಕಾರ್ಯ ನೀನ್ ಮಾಡ್ಲೇಬೇಕು. ಯಾಕಂದ್ರೆ ನೀನ್ ಬದುಕ್ಬೇಕು ಅನ್ನೋದಕ್ಕೆ, ಹೊಟ್ಟೆ ಒಳಗೆ ತಿನ್ಬೇಕು ಅನ್ನೋದಕ್ಕೆ, ಒಂದು ಆಶ್ರಯದಲ್ಲಿ ಇರ್ಬೇಕು ಅನ್ನೋದಕ್ಕೆ, ಒಂದು ಸ್ಥಾನನ ಹೊಂದ್ಕೊಳ್ಬೇಕು ಅಂದ್ರೆ ಪ್ರತಿಯೊಂದಕ್ಕೂ ನೀನ್ ದುಡಿಲೇಬೇಕು, ಪ್ರಯಾಸ ಪಡ್ಲೇಬೇಕು. ಆದರೆ 24 ಗಂಟೆಗಳಲ್ಲಿ 1 ಗಂಟೆ ಕಾಲ ನಿನ್ನ ಆತ್ಮಕ್ಕೋಸ್ಕರ ನೀನು ಪ್ರಾರ್ಥನೆ ಮಾಡಿಲ್ಲ ಅಂದ್ರೆ, 1 ಗಂಟೆ ಕಾಲ ನಿನ್ನ ಕುಟುಂಬಕ್ಕೋಸ್ಕರ ನೀನು ಪ್ರಾರ್ಥನೆ ಮಾಡಿಲ್ಲ ಅಂದ್ರೆ, 1 ಗಂಟೆ ಕಾಲ ನಿನ್ನ ನೆರೆಯವರಿಗೋಸ್ಕರ ಪ್ರಾರ್ಥನೆ ಮಾಡಿಲ್ಲ ಅಂತಂದ್ರೆ, ನಿನಗೆ ಕೊಟ್ಟಿರುವಂತ ವಾಗ್ದಾನ ಯಾವ ರೀತಿಯಲ್ಲಿ ನೆರವೇರುತ್ತೆ? ನಿನಗೆ ಕೊಟ್ಟಿರುವಂತ ಒಂದು ದರ್ಶನ ಯಾವ ರೀತಿಯಲ್ಲಿ ನೆರವೇರುತ್ತೆ? ದೇವರು ನಿನ್ನೊಟ್ಟಿಗೆ ಮಾತನಾಡುವಂತ ಕಾರ್ಯ ಯಾವ ರೀತಿಯಲ್ಲಿ ನೆರವೇರುತ್ತೆ? ಕೆಲವರು ಹೇಳ್ತಾರೆ ವಯಸ್ಸಾಯ್ತು, ಕೆಲವರು ಹೇಳ್ತಾರೆ ನನ್ ದಿಕ್ಕೇ ಇಲ್ಲ, ನಾನು ಏನ್ ಮಾಡ್ಬೇಕು ಗೊತ್ತಿಲ್ಲ, ನನ್ನ ಪ್ರಾರ್ಥನೆ ಮಾಡೋದು ಬರಲ್ಲ, ನಾನು ಯಾವ ರೀತಿಯಲ್ಲಿ ಏನ್ ಮಾಡ್ಬೇಕು ನನಗೆ ಗೊತ್ತಿಲ್ಲ, ಈ ಪರಿಸ್ಥಿತಿಯಿಂದ ಯಾವ ರೀತಿಯಲ್ಲಿ ಮುಂದೆ ಬರ್ಬೇಕು ನನಗೆ ಗೊತ್ತಿಲ್ಲ. ಪ್ರತಿಯೊಬ್ಬರ ಬಾಯಿ ಬರೋದು ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ತಿನ್ನೋದು ಗೊತ್ತಾ, ಚಾಡಿ ಹೇಳೋದು ಗೊತ್ತಾ, ದ್ವೇಷ ಮಾಡ್ಕೊಳ್ಳೋದು ಗೊತ್ತಾ, ವೈರಾಗ್ಯದಿಂದ ನಡೆಯೋದು ಗೊತ್ತಾ, ಕೋಪನ ಎತ್ತಾಕೋದು ಗೊತ್ತಾ, ಮಾತಾಡೋದು ಗೊತ್ತಾ, ಮತ್ತೊಬ್ಬರ ಕುಟುಂಬನ ಒಡೆಯೋದು ಗೊತ್ತಾ, ಮತ್ತೊಂದು ವ್ಯಕ್ತಿನ ದೂರ ಮಾಡೋದು ಗೊತ್ತಾ, ಮಾತು ಅಚ್ಚುಚ್ಚಿನ ರೀತಿಯಲ್ಲಿ ಮಾತಾಡೋದು ನಿಮಗೆ ಗೊತ್ತಾ? ದೇವರ ವಾಕ್ಯದಲ್ಲಿ ಮಾತ್ರ ಏನೂ ಗೊತ್ತಿಲ್ಲ, ಆದರೆ ಬೇರೆ ಎಲ್ಲಾ ಕಾರ್ಯಗಳು ನಿನಗೆ ಗೊತ್ತು. ಆದ್ರೆ ಯಾವ ರೀತಿಯಲ್ಲಿ ನೀನು ಸಿದ್ಧ ಆಗಿದೆಯಾ ಬರೋಣಕ್ಕೆ? ಯಾವ ರೀತಿಯಲ್ಲಿ ನೀನು ಸಿದ್ಧ ಆಗಿದೆಯಾ? ಯಾವ ರೀತಿಯಲ್ಲಿ ನೀನು ನಡೀತಾ ಇದೀಯಾ? ಯಾಕಂದ್ರೆ ಪ್ರತಿ ಬೈಬಲ್ ಒಂದೊಂದು ವಾಕ್ಯಗಳು ಎಚ್ಚರಿಕೆ ಕೊಡ್ತಾ ಇದೆ, ಬರೋಣ ಸಿದ್ಧ ಆಯ್ತು, ಸಿದ್ಧ ಆಯ್ತು. ನೀನ್ ಯಾವ ರೀತಿ ಇದೆಯಾ? ಇವತ್ತು ನಿನ್ ಪ್ರಾಣ ಹೋಯ್ತು, ಎಲ್ಲಿ ಹೋಗ್ತೀಯಾ? ನಿನ್ನ ಆತ್ಮಕ್ಕೆ ಯಾರು ಹೊಣೆ? ಯಾವ ರೀತಿಯಲ್ಲಿ ಇದ್ದೀಯಾ? ಫಸ್ಟ್ ನೀನ್ ಪರೀಕ್ಷೆ ಮಾಡ್ಕೋ. ದೇವರ ಗೌರವವನ್ನ ಅಗೌರವವಾಗಿ ನೋಡುವಂತ ನಿನ್ನನ್ನ ನನ್ನ ತಂದೆ ಯಾವ ರೀತಿಯಲ್ಲಿ ನಿನ್ನನ್ನ ನೋಡ್ತಾ ಇದ್ದಾರೆ? ನಿನ್ಗೆ ಆ ಭಯ ಇದೆಯಾ? ನೀವೊಂದು ತಪ್ಪು ಮಾಡ್ಬೇಕಾದ್ರೆ ನಿನ್ನ ಹೃದಯದಲ್ಲಿ ಭಯ ಬರ್ತಾ ಇಲ್ವಾ? ಬರ್ತಾ ಇಲ್ವಾ? ಸ್ವಲ್ಪ ಆಲೋಚನೆ ಮಾಡು, ಯಾವ ರೀತಿಯಲ್ಲಿ ನೀನ್ ಸಿದ್ಧ ಆಗ್ತಾ ಇದೆಯಾ? ಪ್ರಿಯ ದೇವರ ಮಗುವೆ, ನಿನ್ನ ಆತ್ಮವನ್ನ ನೀನ್ ಪರೀಕ್ಷೆ ಮಾಡ್ಕೋ. ನಿನ್ನ ಶರೀರಕ್ಕೋಸ್ಕರನೇ ನೀನ್ ಪ್ರಯಾಸ ಪಡ್ತಾ ಇರೋದು, ಹಾಳಾಗೋಗುವಂತ ಈ ಶರೀರಕ್ಕೋಸ್ಕರನೇ ಹೆಚ್ಚಾಗಿ ನೀನ್ ಪ್ರಯಾಸ ಪಡ್ತಾ ಇರೋದು. ಈ ಶರೀರ ಏನ್ ಮಾಡ್ತಾ ಇದೆ? ಸುತ್ತು. ಇವಾಗ ಸುತ್ತದಿರ ಅಂದ್ರೆ ವಯಸ್ಸಾಯ್ತು ಅಂದ್ರೆ ಶಾಂತಮ್ಮನ್ ತರ ಆಗ್ಬಿಟ್ಟೆ ಅಂದ್ರೆ ಎಲ್ಲೂ ಹೋಗಕ್ಕಾಗಲ್ಲ. ಫಾರಿನ್ಗೆ ಹೋಗ್ಬೇಕಂತ ಆಸೆ, ಕರ್ನಾಟಕ ಸುತ್ತಬೇಕು ಅನ್ನೋ ಆಸೆ, ಊರುಗಳಿಗೆ ಹೋಗ್ಬೇಕು ಅಂತ ಆಸೆ, ಫಂಕ್ಷನ್ ನೋಡ್ಬೇಕು ಅಂತ ಆಸೆ, ಮಿಣುಕ್ಬೇಕು ಅಂತ ಆಸೆ, ವಯ್ಯಾರ ಮಾಡ್ಕೋಬೇಕು ಅಂತ ಆಸೆ, ಶೃಂಗಾರ ಮಾಡ್ಕೋಬೇಕು ಅಂತ ಆಸೆ. ಅವ್ರು ಹಂಗಿದ್ದಾರೆ, ನಾನು ಇನ್ನ ಯಾವ ತರ ಇರ್ಬೇಕು? ಅವ್ರು ಈ ತರ ನಡೀತಾ ಇದ್ರೆ ನಾನು ಯಾವ ತರ ನಡಿಬೇಕು? ಅವ್ರು ಈ ತರ ಸಂಪಾದನೆ ಮಾಡಿದ್ರೆ ನಾನು ಯಾವ ತರ ಸಂಪಾದನೆ ಮಾಡ್ಬೇಕು? ಚೀನಾ ಆಚೆ ಕೇಳು, ಬರೀ ಶರೀರಕ್ಕೋಸ್ಕರನೇ ಹೆಚ್ಚಾಗಿ ಹಗಲು ರಾತ್ರಿ ಹಗಲು ರಾತ್ರಿ. ಒಂದ್ ವ್ಯಕ್ತಿ ಹತ್ರ ಮಾತಾಡ್ತೀಯ ಅಂದ್ರೆ ಚಾಡಿ ಚುಚ್ಚೋ ರೀತಿಯಲ್ಲೇ ಮಾತಾಡ್ತೀಯಲ್ಲ, ಉದ್ಧಾರ ಮಾಡೋ ರೀತಿಯಲ್ಲಿ ಮಾಡ್ತೀಯಾ, ಬೆಳೆಸೋ ರೀತಿಯಲ್ಲಿ ಮಾತಾಡ್ತಾ ಇದೀಯಾ? ದೇವ್ರ ಮಾತು ನಿಮ್ಮ ಬಾಯಲ್ಲಿ ಬರ್ತಾ ಇದೆಯಾ? ದೇವ್ರ ಮಾತು ನಿನ್ನಲ್ಲಿ ನಡೀತಾ ಇದೆಯಾ? ಎಷ್ಟೇ ಬಾರಿ ನಿನ್ನನ್ನ ಎಚ್ಚರಿಸೋದಾದ್ರು, ನಿನ್ನ ಗದರ್ಸೋದಾದ್ರು, ನಿನ್ನ ಸರಿಪಡಿಸೋದಾದ್ರು ಯಾವ ರೀತಿಯಲ್ಲಿ ಹೋಗ್ತಾ ಇದೆಯಾ? ನಾಯಿ ಬಂದ ಡಂಕು ರೀತಿಯಲ್ಲಿ, ನಾಯಿ ಬಲ ಡಂಕು, ದಬ್ಬೆ ಕಡಿದ್ರೆ ಮಾತ್ರನೇ ಅದು ಸ್ಟ್ರೈಟು, ಇಲ್ಲ ಅಂದ್ರೆ ನಾಯಿ ಬಲ ಡಂಕು. ಯಾಕಂದ್ರೆ ನೀನು ಶರೀರದ ಇಚ್ಛೆಗಳಲ್ಲಿ ಹೋಗ್ತಾ ಇರೋದ್ರಿಂದ ಆತ್ಮದ ಭಾರ ನಿನಗೆ ಗೊತ್ತಾಗ್ತಾ ಇಲ್ಲ. ಆತ್ಮದ ಭಾರ ನಿನಗೆ ಗೊತ್ತಾಗ್ತಾ ಇಲ್ಲ. ಆತ್ಮದ ಕಣ್ಣೀರು ನಿನಗೆ ಗೊತ್ತಾಗ್ತಾ ಇಲ್ಲ. ಆತ್ಮದ ನೋವು ನಿನಗೆ ಗೊತ್ತಾಗ್ತಾ ಇಲ್ಲ. ಅದು ಕೂಗುವಂತ ಕೂಗುವಿಕೆ ನಿನಗೆ ಅರ್ಥ ಆಗ್ತಾ ಇಲ್ಲ. ಆ ಆತ್ಮದ ನೋವು ನಿನಗೆ ಏನು ಅಂತ ತಿಳಿತಾ ಇಲ್ಲ. ಆತ್ಮನ ನೀನು ನೊಂದಿಸ್ತಾ ಇದೆಯಮ್ಮ, ಅದನ್ನ ನೀನು ನಿದ್ರೆ ಮಾಡಿಸ್ತಾ ಇದೆಯಮ್ಮ, ಅದನ್ನ ನೀನು ದುಃಖ ಕೊಡ್ತಾ ಇದೆಯಮ್ಮ. ಆ ಆತ್ಮ ಎಲ್ಲಿ ಹೋಗ್ಬೇಕು, ಎಲ್ಲಿ ಇರ್ಬೇಕು, ಸ್ವಲ್ಪ ಆದ್ರೂ ನೀನು ಆಲೋಚನೆ ಮಾಡ್ತಾ ಶರೀರದ ಬಗ್ಗೆನೇ ಯೋಚನೆ ಮಾಡ್ತೀಯ. ನಮ್ಮಪ್ಪ ನನ್ನನ್ನ ಮುದ್ದಾಗಿ ಬೆಳೆಸಿದ್ರು, ಮಗು ಮಗು ರೀತಿಯಲ್ಲಿ, ಕಾಲಿ ಮಣ್ಣು ಹಚ್ಚಕ್ಕೆ ಇಲ್ಲ ಆ ರೀತಿಯಲ್ಲಿ ನನ್ನನ್ನ ದುಡ್ಡಲ್ಲೇ ಬೆಳೆಸಿದ್ರು. ಹಣದಲ್ಲಿ ನಾನು ನೋಡಿದೆ, 5 ವರ್ಷದಲ್ಲಿ 2000 ನಾನು ಖರ್ಚು ಮಾಡ್ತಾ ಇದ್ದೆ. ನಮ್ಮ ಮನೇಲಿ ಎಲ್ಲಾರು ನನ್ನನ್ನು ಈ ತರ ಬೆಳೆಸ್ತಾ ಇರೋದಕ್ಕೆ ಎಲ್ಲಾರ್ಗು ಹೊಟ್ಟೆಗೆ ಬಂತು. ನಮ್ಮ ಅಕ್ಕದಿರಿಗೆ ಎಲ್ಲಾರು ಏನ್ ಇವಳನ್ನು ಮಾತ್ರ ಇಷ್ಟು ಚೆನ್ನಾಗಿ ಬೆಳೆಸ್ತಾ ಇದ್ದಾರೆ, ಎಲ್ಲಾ ಕಷ್ಟಪಟ್ಟು ಬಂದಿರುವಂತ ವ್ಯಕ್ತಿಗಳೇ, ಆದ್ರೆ ನನ್ನನ್ನ ಸುಖವಾಗಿ ಬೆಳೆಸಿದ್ರು, ಯಾವುದೇ ನೋವಿಲ್ದಿರ ಬೆಳೆಸಿದ್ರು. ನನ್ನ ತಂದೆ ಅಂದ್ರೆ ನನ್ನ ಜೀವ, ನನಗೆ ಕನಸು ಕೊಟ್ರು, ನನಗೆ ದರ್ಶನ ಕೊಟ್ರು. ಹಗಲು ರಾತ್ರಿ ಪ್ರೇಯರ್ ಮಾಡ್ತಾ ಇದ್ದೆ, ದೇವ್ರ ಹತ್ರ ಬೇರಾಡ್ಕೊಳ್ತಾ ಇದ್ದೆ, ದೇವರ ರಕ್ಷಣೆಗೆ ಬರ್ಬೇಕು, ಪ್ರತಿಯೊಬ್ಬರು ರಕ್ಷಣೆಗೆ ಬರ್ಲಿ, ನನ್ನ ಕುಟುಂಬ ರಕ್ಷಣೆಗೆ ಬರ್ಲಿ ಅಂತ ನನ್ನ ತಂದೆಗೋಸ್ಕರ ಪ್ರಾರ್ಥನೆ ಮಾಡ್ತಾ ಇದ್ದೆ. ನಮ್ಮ ಮಮ್ಮಿ ಬಂದು ಪ್ರೇಯರ್ ಮಾಡಿದ್ರು, ಮೇರಿಗುಡ್ಡಿ ಮಮ್ಮಿ ಬಂದು ಪ್ರೇಯರ್ ಮಾಡಿದ್ರು, ಬೇರೆಯವ್ರ ರಸಿನ ಅಂತ ಸಿಸ್ಟರ್ ಇದ್ರು, ಅವ್ರು ಬಂದು ಮಾಡಿದ್ರು. ಪ್ರತಿಯೊಬ್ಬರು ಪ್ರೇಯರ್ ಮಾಡ್ತಾ ಇದ್ದಾರೆ, ಅವ್ರಿಗೋಸ್ಕರ ಮೊರೆ ಇಡ್ತಾ ಇದ್ದಾರೆ. ನಾನು ಸಹ ಮಾಡ್ತಾ ಇದ್ದೆ, ನಮ್ಮಪ್ಪ ರಕ್ಷಣೆಗೆ ಬರ್ಬೇಕು ಅಂತ. ಯಾಕಂದ್ರೆ ನಮ್ಮಪ್ಪನ ಬಿಟ್ರು ನನಗೆ ಲೋಕದಲ್ಲಿ ಯಾರು ಇರ್ಲಿಲ್ಲ, ಯಾರು ನನ್ನನ್ನು ಪ್ರೀತಿ ಮಾಡ್ಲಿಲ್ಲ, ಯಾರು ನನ್ನನ್ನು ಪ್ರೀತಿ ಮಾಡಿಲ್ಲ. ನನ್ನ ತಂದೆ ರೀತಿಯಲ್ಲಿ ಒಬ್ಬರು ನನ್ನನ್ನ ಪ್ರೀತಿ ಮಾಡುವಂತ ವ್ಯಕ್ತಿ ನನ್ಗೆ ಸಿಗ್ಲಿಲ್ಲ, ಯಾರು ಇರ್ಲಿಲ್ಲ. ಎಲ್ಲ ಆಸ್ತಿಗೋಸ್ಕರ ಕಚ್ಚಾಟ ಹೊರತು ಯಾವುದೇ ರೀತಿಯಲ್ಲಿ ಪ್ರೀತಿ ವಿಶ್ವಾಸ ಅನ್ನೋದು ಇರ್ಲಿಲ್ಲ. ನನ್ನನ್ನು ಯಾರು ಅರ್ಥ ಮಾಡ್ಕೊಳ್ಳಿಲ್ಲ, ಯಾರು ನನ್ನನ್ನು ಪ್ರೀತಿ ಮಾಡ್ಲಿಲ್ಲ. ಯಾಕಂದ್ರೆ ನಾನು ಯಾರು ಹೇಳಿ ಮಾತು ಕೇಳ್ತಾ ಇರ್ಲಿಲ್ಲ, ಯಾರು ಏನ್ ಹೇಳೋದನ್ನು ಅನುಸರಿಸ್ತಾ ಇರ್ಲಿಲ್ಲ. ನನ್ ಕಂಡ್ರೆ ಎಲ್ಲಾರ್ಗು ಸಿಟ್ಟು, ಕೋಪ, ಜಗಳ, ಬೈತಾ ಇದ್ರು. ನಮ್ಮ ಅಣ್ಣ ನನ್ನನ್ನು ಯಾವಾಗ್ಲೂ ಕರಿತಾ ಇದ್ದಿದ್ದು ನಾಯಿ, ಏಯ್ ನಾಯಿ ಬೈಲೆ, ನಾನು ಹ್ಞೂ ಅಣ್ಣ ಬರ್ತೀನಿ, ಈ ತರ ನಮ್ಮ ಅಣ್ಣ ಕರಿತಾ ಇದ್ದಿದ್ದು. ಇದು ಸತ್ಯ ಆಗ್ತಾ ಇದ್ದಿದೆ. ಯಾಕಂದ್ರೆ ಅವ್ರ ಮಾತು ನಾನು ಕೇಳ್ತಾ ಇರ್ಲಿಲ್ಲ, ನಮ್ಮಪ್ಪ ಹೇಳೋದನ್ನೇ ನಾನು ಕೇಳ್ತಾ ಇದ್ದೆ. ನಮ್ಮಪ್ಪ ನನ್ ಧೈರ್ಯ, ನನ್ ಶಕ್ತಿ. ನಮ್ಮಪ್ಪನ ನಾನು ಅನ್ಕೊಂಡಿಲ್ಲ, ನಾನು ಊಹಿಸ್ಲಿಲ್ಲ ನಮ್ಮ ತಂದೆ ಹಿಂಗ ಆಗುತ್ತೆ ಅಂತ. ಸಡನ್ ಆಗಿ ಅವಾಗ ಸ್ನಾನ ಮಾಡಿಸಿದೀನಿ, ಮತ್ತೆ ಕರ್ಕೊಂಡು ಹೋಗಿದ್ದೀನಿ, ಇಂಜೆಕ್ಷನ್ ಕೊಟ್ಟಿದ್ದೀನಿ, ಮಾತ್ರೆ ಕೊಟ್ಟಿದ್ದೀನಿ, ಊಟ ಕೊಟ್ಟಿದ್ದೀನಿ. ಎಲ್ಲ ಆದ್ಮೇಲೆ ಅಮ್ಮ ನಾನು ಸ್ವಲ್ಪ ಹೊತ್ತು ಮಲ್ಕೊಳ್ತೀನಮ್ಮ, ನೀನು ಹೋಗ್ಬಿಟ್ಟು ಊಟ ಮಾಡು ಮಗ್ನೆ ಅಂತಂದ್ರು. ಹೋಗಿ ಕಿಚನ್ ಅಲ್ಲಿ ಕೂತ್ಕೊಂಡ್ಬಿಟ್ಟು ಅನ್ನ ಚಿತ್ರಾನ್ನ ಮತ್ತೆ ಮೊಸರು ಎರಡು ಕಲ್ಸ್ಬಿಟ್ಟು ತುತ್ತಿ ಹಿಂಗ್ ಎತ್ಕೊಳಕ್ ಹೋಗ್ತಾ ಇದ್ದೀನಿ. ನಮ್ ತಂದೆ ಕಿಟಾರ್ ಅಂತ ಕಿರ್ಚ್ಕೊಂಡ್ರು. ನಮ್ಮಣ್ಣ ಆವಾಗ ತಾನೇ ಜಾಕಿಂಗ್ ಹೋಗಿ ಬಂದು ಮೇಲೆ ಡ್ರೆಸ್ ಚೇಂಜ್ ಮಾಡೋದಕ್ಕೆ ಮೇಲೆ ಹೋದ್ರು. ಸಡನ್ ಆಗಿ ಅಣ್ಣ ಅಂತ ಕರೆದೆ. ಅವ್ರು ಓಡ್ ಬಂದು ಏನಾಯ್ತು ಏನಾಯ್ತು ಅಂತ. ನಮ್ಮಪ್ಪ ಯಾಕೋ ಗೊತ್ತಿಲ್ಲ, ಎದೆ ಹಿಡ್ತಾ ಆಗ್ತಾ ಇದೆ, ಗೊತ್ತಿಲ್ಲ ಗೊತ್ತಿಲ್ಲ, ಸರಿ ಬಾ ಅಂತ ಅಂದ್ಬಿಟ್ಟು ನಮ್ಮ ಅಣ್ಣ ಏನ್ ಮಾಡಿದ್ರು, ಸಡನ್ ಆಗಿ ಅದೇ ಡ್ರೆಸ್ ಅಲ್ಲಿ ಇದು ಕಾರಲ್ಲಿ ಮಾರುತಿ ವ್ಯಾನ್ ಇತ್ತು, ಆ ಮಾರುತಿ ವ್ಯಾನ್ ಅಲ್ಲಿ ಕುಂಡ್ರಿಸ್ಕೊಂಡು ಕರ್ಕೊಂಡೋದ್ರು. ನನಗ್ ಗೊತ್ತಿಲ್ಲ ಇದೇ ದೇವ್ರು ಇದೇ ಹೇಳ್ತಾ ಇರೋದು ಅಂತ. ಎಸಪ್ಪ ಎಸಪ್ಪ ಅಂತ ಇದ್ದೀನಿ, ಏನ್ ಮಾಡಕ್ ಆಗ್ತಾ ಇಲ್ಲ. ನಮ್ ತಂದೆ ಒಂದು ಹೇಳಿದ್ರು, ಅವಳನ್ನ ಕೈ ಬಿಡ್ಬೇಡ, ನೋಡ್ಕೊಳ್ಳೋ, ನಾನು ನಿನ್ನ ಇರಲ್ಲ ಅಂತ. ಅಪ್ಪ ನೀನ್ ಯಾವಾಗ ಯಾಕಂಗಂತೀಯ, ಸುಮ್ಮನೆ ಇರು ಅಂತ ಅನ್ಕೊಂಡೇ ಹೋದ್ರು. ಹೋಗಿದ ತಕ್ಷಣ ಹಾಸ್ಪಿಟಲ್ ಗೇಟ್ ಹತ್ರ ಬರ್ತಾ ಇರ್ಬೇಕಾದ್ರೆ ಇಬ್ರು ಹಿಂಗ್ ಕೈ ಎತ್ಕೊಂಡ್ವಿ, ಕೈ ಮೇಲೇನೆ ಪ್ರಾಣ ಹೋಯ್ತು. ಆದ್ರೆ ನಮ್ಮ ಅಣ್ಣ ಏನೋ ಆಗಲ್ಲ ಇರು ಅಂತ ಅಂದ್ಬಿಟ್ಟು ಒಳಗಡೆ ಕರ್ಕೊಂಡು ಹೋದ್ರು. ಒಳಗಡೆ ಕರ್ಕೊಂಡೋಗಿ ಆಕ್ಸಿಜನ್ ಎಲ್ಲ ಕೊಟ್ರು, ಎಲ್ಲ ಇದ್ ಮಾಡಿದ್ರು. 10:30ಗೆ ಬಂದ್ ಹೇಳಿದ್ರು ಇಲ್ಲ ಅಂತ. ಇದಕ್ ನಾನು ಏನ್ ಮಾಡ್ಬೇಕು, ಯಾವ ತರ ನಾನು ಉತ್ತರ ಕೇಳ್ಬೇಕು? ಯಾಕೆ ಸಪ್ಪ ನಮ್ಮ ಅಪ್ಪನ ಕೊಂದುಬಿಟ್ಟೆ ನೀನು, ಯಾಕೆ ಸಪ್ಪ ನಾನು ನಮ್ಮ ಅಪ್ಪನ ದೂರ ಮಾಡ್ಬಿಟ್ಟೆ? ನನ್ ಪ್ರಶ್ನೆ ಹಾಕಕ್ಕಾಗುತ್ತಾ? ಆಗುತ್ತಾ? ನನ್ ಪ್ರಯಾಸ ನಾನು ಪಟ್ಟಿದ್ದೀನಿ, ನಾನು ಹೇಳೋದನ್ನ ಹೇಳಿದ್ದೀನಿ. ಆತನ ಚಿತ್ತ, ಆತ ಇಲ್ಲಿ ಇರ್ಬೇಕು ಅನ್ನೋದು ಆತನ ಚಿತ್ತ, ಆತನ ಕರ್ಕೊಳ್ಬೇಕಾಗಿರೋದು ಆತನ ಚಿತ್ತ. ಯಾವಾಗ ಯಾವ ರೀತಿಯಲ್ಲಿ ಪ್ರಾಣ ಹೋಗುತ್ತೋ ಗೊತ್ತಿಲ್ಲ, ಯಾವಾಗ ಯಾವ ರೀತಿಯಲ್ಲಿ ವ್ಯಕ್ತಿ ಕಳೆದೋಗ್ತಾನೋ ಗೊತ್ತಿಲ್ಲ. ಯಾವಾಗ್ಲೂ ನಾವು ಎಚ್ಚರಿಕೆಯಿಂದ ಇರ್ಬೇಕು. ಯಾಕಂದ್ರೆ ಜೀವ ಮರಣ ಆತನ ಕೈಯಲ್ಲಿದೆ ಹೊರತು ನಿನ್ ಕೈಯಲ್ಲಿ ನನ್ ಕೈಯಲ್ಲಿಲ್ಲ. ಯಾಕೆ ನಮ್ಮಪ್ಪ ನನ್ನ ತಗೊಂಡ್ಬಿಟ್ರು, ಯಾಕೆ ನಮ್ಮಪ್ಪ ನನ್ನ ತಗೊಂಡ್ಬಿಟ್ರು, ನಾನು ಎಷ್ಟು ಕಣ್ಣೀರಾಗ್ತೆ, ನಾನು ಎಷ್ಟು ಉಪವಾಸ ಮಾಡ್ದೆ, ನಾನು ಏನೇನ್ ಮಾಡ್ದೆ? ನೋ, ಆಟ ಹೇಳಕ್ ಹೋಗ್ಬೇಡ. ನಿನ್ ಪ್ರಯಾಸ ಪಟ್ಟ ಪ್ರತಿಫಲ ಅಲ್ಲಿರುತ್ತೆ. ನಂಬಿಕೆ ಇಡು, ನಮ್ಮಪ್ಪ ಪರಲೋಕದಲ್ಲಿ ಇದ್ದಾರೆ, ನಾನು ಹೋಗಿದ್ಮೇಲೆ ಅಲ್ಲಿ ನೋಡ್ತೀನಿ, ಅವ್ರು ಖಂಡಿತವಾಗ್ಲೂ ಅವ್ರು ನನ್ನ ಜೊತೆಲಿ ಆರಾಧನೆ ಮಾಡ್ತಾರೆ ಅನ್ನೋ ನಂಬಿಕೆ ಬರ್ಲಿ. ಎಡಬಿಡದೆ ಪ್ರಾರ್ಥನೆ ಮಾಡು ಮಾಡು. ಎಷ್ಟು ಪ್ರಯಾಸ ಪಟ್ಟಿದ್ಯಾ? ಕರ್ಕೊಂಡೋಗಿ ಪ್ರೇಯರ್ ಮಾಡಿಸಿದ್ಯಾ? ಹೋಗಿ ಸುವಾರ್ತೆ ಹೇಳ್ಸಿದೀಯಾ? ಪ್ರಯಾಸ ಪಡ್ತಾ ಇದೆಯಾ? ಕಣ್ಣೀರ್ ಹಾಕ್ತಾ ಇದೆಯಾ? ಉಪವಾಸ ಮಾಡ್ತಾ ಇದೆಯಾ? ನಿನ್ ಪ್ರಯಾಸ ಇಟ್ಟ ದೇವ್ರ ಲೆಕ್ಕ ಇದೆ. ಮನುಷ್ಯನ ಮುಂದೆ ಲೆಕ್ಕ ಇಲ್ಲ, ದೇವ್ರ ಮುಂದೆ ಲೆಕ್ಕ ಇದೆ. ಆದರೆ ನಿನ್ನ ಹೃದಯವನ್ನ ಪರೀಕ್ಷಿಸುವಂತ ದೇವರಾಗಿದ್ದಾನೆ. ನೀನು ಯಾವ ರೀತಿಯಲ್ಲಿ ಇರ್ತೀಯಾ?